ಭಾರತದ ಖ್ಯಾತ ಕುಸ್ತಿಪಟು ವಿನೇಶ್ ಫೋಗಟ್ ಪ್ಯಾರಿಸ್ ಒಲಿಂಪಿಕ್ಸ್ ಗೇಮ್ನಲ್ಲಿ ಪದಕ ಗೆಲ್ಲುವ ಅಂತಿಮ ಹಂತಕ್ಕೆ ಬಂದು ನಿಂತಿದ್ದರು. ಆದರೆ ಈಗ ಸ್ಪರ್ಧೆಯಿಂದ ಸಂಪೂರ್ಣವಾಗಿ ಅನರ್ಹರಾಗಿದ್ದಾರೆ ಎಂಬ ಸುದ್ದಿ ಬರುತ್ತಿದೆ. 50 ಕೆಜಿ ಫ್ರೀಸ್ಟೈಲ್ ಕುಸ್ತಿ ವಿಭಾಗದಲ್ಲಿ ಸ್ಪರ್ಧಿಸುತ್ತಿರುವ ವಿನೇಶ್ ಅವರ ದೇಹದ ತೂಕದಲ್ಲಿ 100 ಗ್ರಾಂ ಹೆಚ್ಚಾಗಿದೆ ಎಂಬ ಕಾರಣಕ್ಕೆ ಸ್ಪರ್ಧೆಯಿಂದ ಅನರ್ಹಗೊಂಡಿದ್ದಾರೆ. ವಿನೇಶ್ ಸಾಮಾನ್ಯವಾಗಿ 53 ಕೆಜಿ ವಿಭಾಗದಲ್ಲಿ ಸ್ಪರ್ಧಿಸುತ್ತಾರೆ. ಆದರೆ ಪ್ಯಾರಿಸ್ ಒಲಿಂಪಿಕ್ಸ್ಗಾಗಿ ತಮ್ಮ ತೂಕವನ್ನು 50 ಕೆಜಿಗೆ ಇಳಿಸಿದರು. ಆದಾಗ್ಯೂ ಈಕೆಯ ತೂಕದ ಎರಡನೇ ದಿನದಂದು ವಿನೇಶ್ ರವರು ಬಯಸಿದ್ದ ಮಿತಿಗಿಂತ ಹೆಚ್ಚು ತೂಕವನ್ನು ಹೊಂದಿದ್ದಾರೆ ಎನ್ನಲಾಗಿದೆ. ವಿನೇಶ್ ಅವರು ಅಪೇಕ್ಷಿತ ತೂಕದ ಅಡಿಯಲ್ಲಿ ಬರಲು ಸಾಧ್ಯವಿರುವ ಎಲ್ಲವನ್ನ ಮಾಡಲು ಪ್ರಯತ್ನಿಸಿದರು. ಅವರು ಊಟವನ್ನ ಬಿಟ್ಟು ಹಗಲು ರಾತ್ರಿ ಸಾಕಷ್ಟು ಕಸರತ್ತು ನಡೆಸಿದರು. ಭಾರತೀಯ ಅಧಿಕಾರಿಗಳು ಒಲಿಂಪಿಕ್ ಸಮಿತಿಗೆ ಹೆಚ್ಚಿನ ಸಮಯ ಕೇಳಿದರು. ಆದರೆ ಪ್ರಯತ್ನಗಳು ವ್ಯರ್ಥವಾಯಿತು. ಇದಕ್ಕೂ ಮೊದಲು ವಿನೇಶ್ ಅವರು ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲಿ ಕುಸ್ತಿ ಸ್ಪರ್ಧೆಯಲ್ಲಿ ಫೈನಲ್ ತಲುಪಿದ ಮೊದಲ ಭಾರತೀಯ ಮಹಿಳೆ ಎಂಬ ಇತಿಹಾಸವನ್ನು ಬರೆದಿದ್ದರು. ಆದರೆ ಬುಧವಾರ ಬೆಳಗ್ಗೆ ವಿನೇಶಾ ಕೇವಲ 100 ಗ್ರಾಂ ತೂಕದ ಹೊಂದಿದ್ದರಿಂದ ಭಾರತೀಯ ಕೋಚ್ ಬಹಿರಂಗಪಡಿಸಿದ್ದಾರೆ. ತೂಕ ಚಿಕ್ಕದಾಗಿದ್ದರೂ ನಿಯಮಗಳು ವಿನಾಯಿತಿ ನೀಡಲು ಅನುಮತಿಸುವುದಿಲ್ಲ ಎನ್ನಲಾಗಿದೆ. ಆಕೆ ಇಂದು ಬೆಳಗ್ಗೆ 100 ಗ್ರಾಂ ಹೆಚ್ಚುವರಿ ತೂಕ ಹೊಂದಿದ್ರು ಎಂದು ತಿಳಿದುಬಂದಿದೆ. ನಿಯಮಗಳು ಇದನ್ನು ಅನುಮತಿಸುವುದಿಲ್ಲ ಮತ್ತು ಆಕೆಯನ್ನು ಅನರ್ಹಗೊಳಿಸಲಾಗಿದೆ ಎಂದು ಭಾರತೀಯ ಕೋಚ್ ಹೇಳಿದ್ದಾರೆ. ವಿನೇಶ್ ಅವರ ಅನರ್ಹತೆಯ ಪರಿಣಾಮವಾಗಿ ಅವರು ಪ್ಯಾರಿಸ್ ಕ್ರೀಡಾಕೂಟದಲ್ಲಿ ಯಾವುದೇ ಪದಕವನ್ನು ಗೆಲ್ಲುವುದಿಲ್ಲ. ವಿನೇಶ್ಗೆ ಬೆಳ್ಳಿ ಖಚಿತವಾಗಿದ್ದರೂ ಆಕೆ ಅನರ್ಹತೆ ಕಾರಣಕ್ಕೆ ಬರಿಗೈಲಿ ಮನೆಗೆ ಮರಳುವಂತಾಗಿದೆ.